ವಾ, ಎಲ್ಲರೂ ಮಾತಾಡ್ಸ್ದೆ. ಇನ್ನು ನಂಗೆ ಬಂದ ರಾಯಲ್ ಎನ್ಫೀಲ್ಡ್ ಶೋರೂಮಿಂಗೆ. ಇಲ್ಲಿ ನೋಡ್ರಿ, ಫುಲ್ ಪೊಲೀಸ್ ಗಾಡಿ. ಎಂತಕ್ಕೆ ಇವ್ನಿಗೆ ಪೊಲೀಸ್ ಗಾಡಿ ಬೈಂದು ಗೊತ್ತಿಲ್ಲ. ರಾಯಲ್ ಎನ್ಫೀಲ್ಡ್ ಅಂತರೂ ಉದ್ರಾಟ ಮಾಡಿದ್ದ ಹೆಂಗೆ. ಸೀಸ್ ಗೀಸ್ ಮಾಡ್ತಾ ಶೋರೂಮ. ಈ ನಮೂನಿ ಗಾಡಿ ಇದ್ದು. ಇದೇ ನಮ್ಮ ಉಡುಪಿ ರಾಯಲ್ ಎನ್ಫೀಲ್ಡ್ ಶೋರೂಮು. ಇದು ಹಳೆ ಹಿಮಾಲಯನ್ನು ಹೆಂಗಿದ್ದು ನೋಡಿ. ಈಗ ಹೊಸ ಹಿಮಾಲಯನ್ ಒಂದ್ಸಲ ಓಡಿಸಿ ನೋಡುವ.
ಇದು ಸರ್ವಿಸ್.
ಹೆಂಗಿದ್ದು ನೋಡೇ ಬಿಡುವ. ಅದು ಎಲ್ಲವೂ ಚಲೋ ಇದ್ದು ಹಂಗಾರೆ ಹೇಳ್ತಿದ್ದು. ರಾಯಲ್ ಎನ್ಫೀಲ್ಡು ಇನ್ನು ಹಿಮಾಲಯನ್ ನಾವು ಓಡಿಸಿನಿಲ್ಲ. ಸರ್, ಟೆಸ್ಟ್ ಡ್ರೈವ್ ಹೇಳಿದ್ದೆ ಹಿಮಾಲಯನ್.
ಹಿಮಾಲಯ.
ಇವ್ನ್ ಹೆಂಗ ನೋಡ ಹಂದಿ.
ಹಾಂ, ಅಕ್ಕೆಂತಕ್ಕೂ ಭಾರಿ ಗುರಾಯಿಸ್ತಿದ್ದು. ಇಲ್ಲೊಂದು ಯಾವುದೋ ಹೊಸ ಗಾಡಿ ಇಟ್ಟಿದ್ದು, ಶಾಟ್‌ಗನ್ 650, ಫುಲ್ ಕಬ್ಬಣ, ಫುಲ್ ಕಬ್ಬಣ.
ಇವರದ್ದೆಲ್ಲ ಗನ್ನಿನ ಹೆಸರು ಹೆಂಗೆ? 650.
ನೆಕ್ಸ್ಟ್ ರಾಯಲ್ ಎನ್ಫೀಲ್ಡ್ ಗಾಡಿ ಹೆಸರು ಹೀಗೆ ಲೀಕ್ ಮಾಡಿಬಿಡ್ತೆ ನಾನು, ಸ್ನೈಪರ್ ಹೇಳಿ. ನೋಡಿ, ಮತ್ತು ಹಿಂಗೆಲ್ಲ ಯಾರು ಹೇಳ್ತಿಲ್ಲ. ಮೊದಲೇ ನೆಕ್ಸ್ಟ್ ಇಂಥ ಗಾಡಿ ಬತ್ತವ ಹೆಸರುಗಳದಾವ. ಇದೇ ಖುಷಿಗೆ ಸಬ್ಸ್ಕ್ರೈಬ್ ನೋಡಿ. ಇದು GT 650 engine ಹಂಗೆ ಇದ್ದು, ಹಾರ್ಲಿ ಡೇವಿಡ್ಸನ್ ಹಿಂಗೆ ಕಾಂಪಿಟೇಷನ್ ಕೊಡೋ ಅನ್ಸಿದ್ವನ, ಅದಕ್ಕೆ ಹಿಂಗೆಲ್ಲ ಮಾಡಿಬಿಟ್ಟಿದ್ದೆ ಹಾಳಾತು. ಎಲ್ಲ ಕಡೆಗೂ ಮೆಟಲ್ಲೇ, ಎಲ್ಲೂ ಪ್ಲಾಸ್ಟಿಕ್ಕೇ ಇಲ್ಲ ಗಾಡೀಲಿ. ಇದೇ ಮೀಟ್ರ್ ಒಂಚೂರು ಪ್ಲಾಸ್ಟಿಕ್ ಇದ್ರಂಗೆ ಕಾಣ್ತು ಅಷ್ಟೇ. ಮತ್ತೆಲ್ಲ ಕಡೆಂಗೆ ಕಬ್ಬಣನೇ. ಫುಲ್ಲು ವಜ್ಜೆ ಅಂದ್ರೆ ವಜ್ಜೆ ಗಾಡಿ. ಮೀಟ್ರ್ ಕನ್ಸೋಲ್ ನೀವು ಭಾರಿ ಚಂದ ಕಂಡಿತ್ತು. ಇವು ಸಣ್ಣದೊಂದು ಡಿಸ್ಪ್ಲೇಲಿ ಏನೋ ಕಾಣ್ತು ಒಳಗೆ. ನಾ ರೇಟೆಲ್ಲ ಕೇಳೋದ್ನಿಲ್ಲ ಬಿಲ್ಲು, ಬೇಕಾದ್ರೆ ಕಮೆಂಟಲ್ಲಿ ಹಾಕಿ ಹೇಳ್ತೆ. ಇಷ್ಟೆಲ್ಲ ರಾಯಲ್ ಎನ್ಫೀಲ್ಡ್ ಗಾಡಿ ನಿಂತ್ಕೊಂಡಿದ್ದು ಸಾಲಂತ. ರಸ್ತೆ ಮೇಲ್ಕಿಂತ ಸರ್ವಿಸ್ ಸೆಂಟ್ರಲ್ಲೇ ಹೆಚ್ಚಿದ್ದು. ಬಂತು ನಮ್ಮ ಟೆಸ್ಟ್ ಡ್ರೈವ್ ಗಾಡಿ. ಒಂದು ಚಂದ ಇತ್ತು.
ಬ್ರೋ, ನೀವು ಬರ್ತೀರಾ?
ಮಸ್ತ್ ಹೈಟ್ ಇತ್ತು.
ನೀವು ಬರ್ತೀರಾ?
ಭಾಳ ತಗ್ಗಿದ್ದವಕ್ಕೆಲ್ಲ ಅಲ್ಲ ಗಾಡಿ ಮಾತ್ರ.
ಎಂತಕ್ಕ ಈ ಸಾಮಾನ್ಯ ವಜ್ಜಿಲ್ಲ ಇದು. ಜಜ್ಜು ಸಾಮಾನ್ಯ ವಜ್ಜಿಲ್ಲ.
ಗಾಡಿ ಮುಗ್ಸಾಕಂಡ್ರೆ ಎರಡರಿಂದ ಮೂರು ಜನ ಮಿನಿಮಮ್ ಬೇಕು.
ಹೈಟು ಇದ್ದು ಸುಮಾರು ಒಂಚೂರು ಮ್ಯಾಲೆ ಹೋತು ಕಾಲು. ಬ್ರೋ ಏನೋ ಹೇಳ.
ನೀನ್ ಮಾಡ್ತಿರೋದ್ ಸರಿನಾ? ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು.
ಈ ಚೂರು ಹೆಚ್ಚು ಕಮ್ಮಿ ಹೊಲ್ದಂಗೆ ಹೆದರ್ಕತ್ತು ಮಾರ್ರೆ. ಫುಲ್ ಕ್ಲಚ್ ಬಿಡವ.
ಗಾಡಿ ಪಿಕಪ್ ಮಸ್ತ್ ಇದ್ದು, ಮಿಡ್ ಎಂಡಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತು ಅನಿಸ್ತು, ಚಂದ ಓಡ್ತು. ಈ ರಾಯಲ್ ಎನ್ಫೀಲ್ಡು ಈಗೀಗ ಚಲೋ ಚಲೋ ಗಾಡಿ ಬಿಡ್ತಿದ್ದ. GT ಮತ್ತು ಈ ಹಿಮಾಲಯನ್ ಎಲ್ಲ ಬೆಸ್ಟ್ ಇದ್ದು. ಮತ್ತು ಬೇರೆ ಎಲ್ಲ ಅಷ್ಟಕ್ಕಷ್ಟೇ ನನ್ನ ಅನಿಸಿಕೆ ಪ್ರಕಾರ. ಅವಕ್ಕವಕ್ಕೆ ಅವ್ರ ಗಾಡಿ ಚಲೋ ಕಾಣ್ತು, ಅವ್ರ ಕಲ್ಲಿ ಗಾಡಿನೇ ನನ್ನ ಗಾಡಿನೇ ಬೆಸ್ಟು ಹಂಗೆ ಕಾಣ್ತು. ಏನು ಹೇಳೋದ್ಲೆ ಎಂತಕ್ಕೆ ಅಂದ್ರೆ ಅವು ಆಲ್ರೆಡಿ ಹೋಗಿ ಹೊಂಡಕ್ಕೆ ಬಿದ್ಕೊಂಡಿರ್ತ. ಆ ಹೊಂಡದಲ್ಲಿ ಬಿದ್ಕೊಂಡಿರೋದೇ ಹೊಂಡವೇ ಮಸ್ತ್ ಇದ್ದೊಳಂಗೆ ಕಾಣ್ತು ಅಷ್ಟೇ. ಮ್ಯಾಲೆ ಬನ್ನಿ, ಹೊರಗಡೆ ಪ್ರಪಂಚ ನೋಡಿ.
ಈ ಗಾಡೀಲಿ ಮಿಡ್ ಎಂಡ್ ಮಸ್ತ್ ಇದ್ದು, ಚಂದ ಓಡ್ತು, ಖುಷಿ ಆಯ್ತು ಓಡಿಸ್ಲೆ. ಎತ್ತಕರ್ ವಜ್ಜ ಅನ್ನಿಸ್ತು, ಓಡ್ಸಕ್ಕರ್ ಮಸ್ತ್ ಹಗುರಿದ್ದೊಳಗೆ ಕಾಣ್ತು. ಹಿಂಗೆ ನುಗ್ಸ್ಲೆಲ್ಲ ಔಟು ಆರಾಮ. ಆದ್ರೆ ನಂಗೆ ಒಂದು ಡೌಟ್ ಇದ್ದು, ಈ ಅಡ್ವೆಂಚರ್ ಬೈಕೆಲ್ಲ ಎಂತಕ್ಕೆ ಇಷ್ಟು ಹೈಟ್ ಕೊಡ್ತಾ ಕುತ್ಕೊಂಬು ಪೊಸಿಷನ್ ಹೇಳಿ. ನಿಮಗೆ ಗೊತ್ತಿದ್ರೆ ಕಮೆಂಟ್ನಲ್ಲಿ ಹೇಳಿ ನನಗೆ ಎಂತಕ್ಕೆ ಹೇಳಿ. ಅಡ್ವೆಂಚರ್ ಬೈಕ್ ಅಂದ್ರೆ ಸುಮಾರೆಲ್ಲ ಆಫ್ ರೋಡಿಂಗ್ ಹೊಡಿಲಿ ತಗತ್ತ. ಆಫ್ ರೋಡಿಂಗ್ ಹೊಡಿಯೋಕ್ಕಾರೆ ಹೊಂಡ ಗಿಂಡ ಎಲ್ಲ ಇದ್ದರೂ ಕಾಲೇ ಮುಟ್ಲಿ ಅಲ್ಲ, ಎಂತಕ್ಕೆ ಇಷ್ಟು ಹೈಟ್ ಮಾಡ್ತಾ ಗೊತ್ತಿಲ್ಲ. ಮಾತ್ರ ನಾರ್ಮಲ್ ಹೈಟಿಂಗೇ ಇದ್ದರೆ ಸಣ್ಣ ಪಾಪ ಸ್ವಲ್ಪ ಕುಳ್ಳಿದ್ದವೆಲ್ಲ ಹೊಡಿಲ ಇತ್ತು. ಗ್ರೌಂಡ್ ಕ್ಲಿಯರೆನ್ಸ್ ಹೆಚ್ಚು ಬೇಕು ಉಳ್ಕೊಂಡು ಹೈಟ್ ಮಾಡಾಳಿದಿತ್ತಲೆ ಅವು ಬೇಕಾದ್ರೆ ಅದರಲ್ಲೂ ಹೆಚ್ಚು ಕಮ್ಮಿ ಮಾಡಿ ಸಮ ಮಾಡಿ ಬರ್ತಿತ್ತು.
ನಾನು ಹಿಡ್ಕ.
ಅಂತ ಕೇಳ ಗೊತ್ತಿಲ್ಲ.
ನಾನು ಹಿಡ್ಕ.
ಈ new Himalayan ಯಾರು ತಗೊಳ್ಳೋ ಪ್ಲ್ಯಾನ್ ಮಾಡ್ತಿದ್ರೆ ಕಣ್ಣು ಮುಚ್ಕೊಂಡ್ ತಗೊಂಡ್ಬೇಡಿಲ್ಲ. ಪ್ರೈಸ್ ಎಲ್ಲ ಕೇಳೋ ಗಾಡಿ ಮತ್ತು ಮೇಂಟೆನೆನ್ಸ್ ಎಲ್ಲ ಕೇಳೋ ಗಾಡಿ. ಎಂತಕ್ಕಂದರೆ ರಾಯಲ್ ಎನ್ಫೀಲ್ಡು ಗೊತ್ತಿದ್ದಿತ್ತು. ಹೋಗಿ ಒಂದು 3 ಲಕ್ಷ ಹಿಡ್ಕೊಂಡು ಕೊಡುವ. ಈಗಂತೂ ಒಂಚೂರು ಚಲೋ ಪರ್ಫಾರ್ಮೆನ್ಸು ಚಂದದ ಗಾಡಿ ಬೇಕು ಅಂದರೆ 3 ಲಕ್ಷ ಕಮ್ಮಿ ಯಾವ ಗಾಡೀಲಿ ಇಲ್ಲ ಹಂಗೆ ಕಾಣ್ತಿದ್ದು. ಹೌದು, NS ಎಲ್ಲ ಇದ್ದು, ಆದರೆ 200 cc ಸೆಗ್ಮೆಂಟಲ್ಲಿ 200 cc ಒಂಚೂರು ಮ್ಯಾಲೆ ಹೋಗೋ ಅಂದರೆ ಎಲ್ಲ 3 ಲಕ್ಷ ಇದೆಯಾ. ಮತ್ತು ಊರು ಬದಿಗೆಲ್ಲ ಆರಾಮಿದ್ವಾ? ಇಂದಿನ ವೀಡಿಯೋ ಹೆಂಗೆ ಅನ್ಸಿತ್ತು ಕಮೆಂಟಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋ ಸಿಕ್ಕುವ, ಬನ್ನಿ.